ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಎಲ್ಲೆಡೆ ಭಕ್ತರ ದೈವಭಕ್ತಿ, ತಮಟೆ ವಾದನ ಸದ್ದು, ಪಂಚಗಳ ಮುಂದೆ ಭಕ್ತರ ಆರೈಕೆ ದೃಶ್ಯಗಳು, ಅಗ್ನಿಕುಂಡ ಪ್ರವೇಶ, ಹಿಂದೂ ಮುಸ್ಲಿಮರು ಅಗ್ನಿಕುಂಡದಲ್ಲಿ ಉಪ್ಪು ಚೆಲ್ಲಿ ಆರೈಕೆ ದೃಶ್ಯಗಳು, ತುಂತುರು ಮಳೆಯನ್ನು ಲೆಕ್ಕಿಸದೆ ಪುರುಷರು ಮಹಿಳೆಯರು ಕಾದು ಅಗ್ನಿಕುಂಡ ನೋಡುವ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ನಗರದ ವಾಪಸಂದ್ರದಲ್ಲಿ ಜಮೀರ್ ಅವರ ಕುಟುಂಬದಿಂದ ಆಯೋಜಿಸಿದ್ದ ಮೊಹರಂ ಆಚರಣೆ ಕಾರ್ಯಕ್ರಮದಲ್ಲಿ. ಅಂದಹಾಗೆ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಹಬ್ಬಗಳಲ್ಲಿ ಒಂದಾದ ಮೊಹರಂ ಹಬ್ಬವನ್ನು ಜಿಲ್ಲಾದ್ಯಂತ ಸಂಭ್ರಮ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಇನ್ನು ಚಿಕ್ಕಬಳ್ಳಾಪುರ ನಗರದ ವಾಪಸಂದ್ರದಲ್ಲಿರುವ ಜಮೀರ್ ಅವರ ಕುಟುಂಬದಿಂದ ಪಾರಂಪರಿಕವಾಗಿ ಮೊಹರಂ ಹಬ್ಬವನ್ನು ಕಳೆದ 10 ವರ್ಷಗಳಿಂದ ಆಚರಿಸುತ್ತಾ ಬಂದಿದ್ದು, ಜಾತಿ ಭೇದ ಭಾವ ಮರೆತು ಎಲ್ಲರೂ ಪರಸ್ಪರ ಸಹಕಾರ ಪ್ರೀತಿಯಿಂದ ಆಚರಣೆ ಮಾಡುತ್ತಾರೆ.
ಇದು ಮೊಹರಂ ಹಬ್ಬ 10 ವರ್ಷದಿಂದ ಅದ್ದೂರಿಯಾಗಿ ಆಚರಿಸ್ತಿದ್ದೀವಿ. 7, 8, 9 ಮೊಹರಂ ತುಂಬ ಅದ್ದೂರಿಯಾಗಿ ಆಚರಿಸ್ತೀವಿ. 7, 8 ಹಬ್ಬಕ್ಕೂ 7ನೇ ದಿವಸ ಮತ್ತು 8ನೇ ದಿವಸನೂ ಇದು ಸವಾರಿ ನಡೆಯುತ್ತೆ. 9ನೇ ದಿವಸ ತುಂಬ ಅದ್ದೂರಿಯಾಗಿ ನಡೆಯುತ್ತೆ. ಇದು ನಮ್ಮ ಜಮೀರಣ್ಣ ಅವ್ರ ಫ್ಯಾಮಿಲಿಯಿಂದ ನಡೆಸ್ಕೊಡ್ತಿರೋದು. ಇದು 10 ವರ್ಷದಿಂದ ಅದ್ದೂರಿಯಾಗಿ ನಡೀತಿದೆ. 10 ದಿವಸನೂ ಪ್ರಸಾದ ವಿತರಿಸಲಾಗುತ್ತದೆ. 9ನೇ ತಾರೀಕಿಗೆ ಅಗ್ನಿಕುಂಡ ಎಲ್ಲ ಹಾಕ್ತೀವಿ. ಅದರಲ್ಲಿ ಅಗ್ನಿಕುಂಡ ಹಾಕಿದಾಗ ಯಾರಾದರೂ ಹರಕೆ ಕೊಟ್ಕೊಂಡಿದ್ರೆ ಅದರಲ್ಲಿ ಉಪ್ಪನ್ನು ಹಾಕ್ಬಿಟ್ಟು ಅದನ್ನು ಹರಕೆಯನ್ನು ತೀರಿಸ್ಕೊತಾರೆ ಅವರು.
ಹಿಂದೂ ಮುಸ್ಲಿಂ
ಹಿಂದೂ ಮುಸ್ಲಿಂ ಎಲ್ಲರೂ ಸೇರ್ಕೊಂಡು ಈ ಹಬ್ಬವನ್ನು ಆಚರಿಸ್ತೀವಿ. ಯಾರು ಭೇದ ಭಾವ ಇಲ್ದೇನೆ ಒಳ್ಳೇದಾಗಲಿ. ಸ್ವಾಮಿ ಅಣ್ಣ ಅವರು ನಮ್ಮ ನೇತೃತ್ವ ವಹಿಸಿದ್ದಾರೆ. ಸ್ವಾಮಿ ಅಣ್ಣ ಮತ್ತು ಸೂರ್ಯಣ್ಣ ಅವರು ಈ ಎಲ್ಲ ಮೊಹರಮನ್ನು ಆಚರಿಸಲು ನೇತೃತ್ವ ವಹಿಸಿದ್ದಾರೆ. ಇದು
ರೇಷ್ಮೆಗೂಡು ಮಾರ್ಕೆಟ್, ವಾಪಸಂದ್ರ, 24ನೇ ವಾರ್ಡ್, ಚಿಕ್ಕಬಳ್ಳಾಪುರ. ಸಾಮ್ಯಣ್ಣ ಅವರು ಬಂಧುತ್ವ ವಹಿಸಿದರು. ಇದು 10ನೇ ವರ್ಷದ ಪ್ರಯುಕ್ತ ನಡೆಸುತ್ತಿರುವ ಮೊಹರಮ್ಮು. ಜಮೀರ್ ಹಾಗೂ ಅವರ ಕುಟುಂಬದ ನಡೆಯುತ್ತಿರುವ ಮೊಹರಮ್ಮು ಇದು. 7, 8, 9 ದಿನ ಬರುತ್ತೆ ಮೊಹರಮ್ದು. 7ನೇ ದಿನ ಹಾಗೂ 8ನೇ ದಿನ ಸವಾರಿ ನಡೆಯುತ್ತೆ. 9ನೇ ದಿನ ಕೊನೆ ದಿನ ಅಂತ ನಾವು ಸ್ವಲ್ಪ ಅದ್ಧೂರಿಯಾಗಿ ಅಗ್ನಿಗುಂಡ ಎಲ್ಲ ಹಾಕಿ ಸವಾರಿ ನಡೆಯುತ್ತೆ. ಹಾಗೂ ನಾಳೆ ಇವ್ರನ್ನ ವಿಸರ್ಜನೆಗೆ ಕರ್ಕೊಂಡು ಹೋಗ್ತೀವಿ ಬಾಬೆ ಅವ್ರನ್ನ. ಹೀಗೆ ವರ್ಷ ವರ್ಷ ನಡೆಸಬೇಕು. ಹಿಂದೂ ಮುಸ್ಲಿಮ್ಸು ಯಾವುದೇ ಭಾವ ವೈವಿಧ್ಯ ಇಲ್ಲದಿರ ಒಗ್ಗಟ್ಟಾಗಿ ಸೇರಿ ಮಾಡೋ ಹಬ್ಬ ಇದು ಮೊಹರಂ ಹಬ್ಬ. ಹಾಗೆ ವರ್ಷ ವರ್ಷ ನಡೆಸಬೇಕಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ವಿ.
ತಮ್ಮ ಹೆಸರು?
ನಾದಿರ್ ಪಾಷಾ.
ವಾಪಸಂದ್ರದಲ್ಲಿ ಕಳೆದ 10 ದಿನಗಳಿಂದ ಪಂಚೆಗಳು ಕೂರಿಸಿ ಜಮೀರ್ ಅವರ ಕುಟುಂಬ ಬರುವ ಭಕ್ತರಿಗೆ ಮೊಹರಂನ ವಿಶೇಷ ಪ್ರಾರ್ಥನೆಗೆ ಅವಕಾಶ ಕಲ್ಪಿಸಿಕೊಡಲಾಗಿತ್ತು. ಭಾನುವಾರ ರಾತ್ರಿ ಅಗ್ನಿಕುಂಡ ಪ್ರವೇಶ ಕಾರ್ಯಕ್ರಮದಲ್ಲಿ ಹಲವಾರು ಬಾರಿ ಜಮೀರ್ ಅವರು ಅಗ್ನಿಕುಂಡ ಪ್ರವೇಶ ಮಾಡಿ ಎಲ್ಲರ ಗಮನ ಸೆಳೆದರು.
ಅಂತ ನಮ್ಮ ಮನೆ ಮಕ್ಕಳು ಚೆನ್ನಾಗಿರ್ಲಿ ಅಂತ ನಾವು ಹಾಕಿದ್ದೀವಿ ಸರ್.
ಅಣ್ಣ, 3 ವರ್ಷದಿಂದ ನಡೀತಾ ಇದೆ.
2-3 ವರ್ಷದಿಂದ ನಡೀತಾ ಇದೆ.
3 ವರ್ಷದಿಂದ ನಡೀತಾ. ಏನಿಲ್ಲ, ಜಳ ತೊಳೆಯೋದು, ಹೋಗೋದು.
ಅಷ್ಟೇ ಸರ್. ಏನಾಯ್ತು, ತುಳಿದ್ರಲ್ಲ ಬೆಂಕಿ, ಬೆಂಕಿ ತುಳಿದ್ರು. ಅದನ್ನ ನಾವು ದೇವ್ರನ್ನ ಇದು ಮಾಡಿಕೊಂಡು ಉಪ್ಪು ಹಾಕಿದ್ವಿ. ಇದು ಬಾಬಾ, ಇದು ದೇವ್ರು ಹೆಂಗ್ ಕೊಟ್ಟರೆ ಹಂಗೆ ಒಳ್ಳೇದಾಗುತ್ತೆ ಸ್ವಾಮಿ. ನಾನಿನ್ನ ಇವತ್ತೇ ಹಾಕ್ತಾ ಇರೋದು ಸ್ವಾಮಿ. ಎಲ್ಲರೂ ಹಾಕ್ತಾ ಇದ್ರು, ನಾವು ಅವರೆಲ್ಲ ಒಳ್ಳೇದಾಗಿದೆ ಅಂತ ಹೇಳಿದ್ರು, ನಾನು ಹಾಕಿದೆ, ನಮಗೂ ಒಳ್ಳೇದಾಗಲಿ ಅಂತ.
ಬಳಿಕ ಪಂಚೆಗಳ ಸ್ಥಳಕ್ಕೆ ಬಂದು ದೇವರ ಕೃಪೆಗೆ ಪಾತ್ರರಾಗಿ ಮೊಹರಂ ಹಿನ್ನೆಲೆಯಲ್ಲಿ ಸರ್ವರಿಗೂ ದೇವರು ಆಯಸ್ಸು ಆರೋಗ್ಯ ನೀಡಲಿ ಎಂದು ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಅಸ್ಲಂ, ವಾಜೀದ್, ಅಯ್ಯಬ್, ನಾದಿರ್, ನಾಸಿರ್, ಅಫ್ರೂಜ್, ನಜೀರ್, ಅನೀಸ್ ಸೇರಿ ಸೋರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.